ಯಾರಿಗಾರು ಪ್ರಶ್ನೆಗಳು ಇವತ್ತಿನ ವಿಚಾರಕ್ಕಿದ್ರೆ ಒಳ್ಳೇದು, ಇಲ್ಲ ಬೇರೆದಿದೆ ಅಂದ್ರೂ ಕೂಡ ನೋಡಬಹುದು.
ಓಕೆ ಸರ್, ನಾನು ಪದ್ಮ ಅಂತ.
ಹಲೋ.
ಹಾ, ಪದ್ಮ ಅವ್ರು ಹೇಳಿ ಹೇಳಿ.
ಹಲೋ. ಹಾ, ಅದೇ ಇವತ್ತಿಂದು ಇದು ಶ್ಲೋಕದ ಹೇಳಿದ್ರಲ್ಲ ನೀವು, ಹ್ಮ್ ಅದ ಅದಾಗ್ಲಿ ಅಥವಾ ನಾನು ಸೌಂದರ್ಯ ಲಹರಿನದು ಓದಿಲಿ, ಬೇ ಒಬ್ರು ಸನ್ಯಾಸಿಯಾಗಿ ಶಂಕರಾಚಾರ್ಯರು ಅದನ್ನೆಲ್ಲ ಯಾವ ರೀತಿ ಹೇಳಿದ್ರು ಹೇಳಿದ್ದಾರೆ, ಅದೆಲ್ಲ ಮಾಡ್ತಾ ಯಾವ ರೀತಿ ಅವ್ರು ಮಾಡ್ಲಿಕ್ಕೆ ಸಾಧ್ಯ ಇದ್ದಿರಬಹುದು ಅನ್ನೋದು ನನ್ ಕ್ವಶನ್.
ಒಂದು ಇದರಲ್ಲಿ ಮುಖ್ಯವಾಗಿ ಅಂದ್ರೆ ಸೌಂದರ್ಯ ಲಹರಿ ಶಂಕರಾಚಾರ್ಯರದೇ ಅಂತ ಅನ್ನೋದಕ್ಕೆ ಗ್ಯಾರಂಟಿನೇ ಇಲ್ಲ. ಆದ್ರೂ ಶಂಕರಾಚಾರ್ಯರದು ಅಂತ ನಂಬಿಕೆ ಇದೆ.
ಓಕೆ.
ಸೊ ಹಾಗಾಗಿ ನಂಬಿಕೆಯನ್ನ ಇಟ್ಕೋಬಹುದು.
ಓಕೆ.
ಹಾಗಾದ್ರೆ ಶಂಕರಾಚಾರ್ಯರು ಹೀಗೆ ಹೇಗ್ ಮಾಡ್ಲಿಕ್ಕೆ ಸಾಧ್ಯ ಅಂದಾಗ ಸೌಂದರ್ಯ ಲಹರಿಯಲ್ಲಿ ತಾಯಿಯನ್ನ ಗುರುತಿಸ್ತಾ ಇರೋದು, ತಾಯಿಯನ್ನ ವರ್ಣಿಸ್ತಾ ಇರೋದು.
ಹ್ಮ್. ಓಕೆ.
ತಾಯಿಯನ್ನ ನೋಡುವಾಗ ಒಬ್ಬ ಮಗು, ನಾನು ಮಗುವಾಗಿದ್ದಾಗ ತಾಯಿಯ ಸ್ತನವನ್ನ ನಾನು ಆ ಸ್ತನದಿಂದ ಸ್ತನ್ಯಪಾನವನ್ನ ಮಾಡ್ತೀನಿ.
ಓಕೆ.
ಹಾಗಾಗಿ ನೋಡುವಾಗ ಅವರಲ್ಲಿದ್ದಂಥದ್ದು ಮಾತೃಭಾವನೆಯೇ ಹೊರತು ಬೇರೆ ಭಾವನೆ ಅಲ್ಲ.
ಹ್ಮ್. ಹ್ಮ್. ಓಕೆ.
ಇದೊಂದು ಕ್ಲಾರಿಟಿ ಇರಬೇಕು. ಅಂಡ್ ಇದರಲ್ಲಿ ಎಲ್ಲ ಇಲ್ಲಿ ಏನನ್ನ ಹೇಳಕ್ ಹೊರಟಿದ್ದಾರೆ ಅನ್ನುವಂಥದ್ದು ಮುಖ್ಯ.
ಓಕೆ. ಹ್ಮ್.
ಸೊ ಆ ದೃಷ್ಟಿಯಲ್ಲಿ ಶಂಕರಾಚಾರ್ಯರ ವಿಚಾರ ಲಹರಿ ಯಾವತ್ತೂ ಕೂಡ ಮಾತೃವತ್ ಅನ್ನುವಂಥ ಭಾವನೆಯನ್ನ ಇಟ್ಕೊಂಡು ಒಳ್ಳೇದು.
ಓಕೆ. ಹೌದು. ಹ್ಮ್, ಅದು ಸರಿ.
ಧನ್ಯವಾದ.
ಈಗ ಈ ಇದ್ರ ಇದ್ರಲ್ಲೂ ಅಷ್ಟೇ, ಇದ್ರಲ್ಲೂ ಅದೇ ರೀತಿ ಹೇಳಿದ್ದಾರೆ ಅಲ್ಲ.
ಖಂಡಿತ
ಇವಾಗ ನೀವು ಎಕ್ಸ್ಪ್ಲೈನ್ ಮಾಡಿದ್ದು ಶ್ಲೋಕ ಇದು ನಾರಿ ಸ್ತನ ಬರ ನಾಭಿ ದೇಶಂ ಹೇಳಿದ್ದಲ್ಲ.
ಹೌದು ಹೌದು, ಬಾರ ನಾಭಿ ಅಲ್ಲೂ ಕೂಡ ಹಾಗೆ
ಹ್ಮ್ ಹ್ಮ್ ಓಕೆ ಸರ್.
ಹಾಗೆ. ಧನ್ಯವಾದ. ನೆಕ್ಸ್ಟ್ ಕೇಳ್ಬೋದು, ಇನ್ಯಾರೊಬ್ರು ಅನ್ಮ್ಯೂಟ್ ಮಾಡ್ಕೊಂಡ್ರಲ್ಲ, ನಿಮ್ ಹೆಸರು ಹೇಳಿ, ನಿಮ್ಮ ಪರಿಚಯ ಮಾಡಿ. ನೀವು ನೀವು ನಿಮ್ಮ ನಿಮ್ಮ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಬಹುದು.
ಸರ್ ನಮಸ್ಕಾರ ಸರ್.
ನಮಸ್ಕಾರ,
ನಮಸ್ಕಾರ. ನೀವು ಮೊದಲನೇದು, ನನ್ನ ಹೆಸರು ಶೇಷ ಸಾಯಿನಾಥ್ ಅಂತ.
ನಿಮ್ಮ ಹೆಸರು ಹೇಳ್ಬೋದಾ? ಹಾ, ಹೇಳಿ.
ನೀವು ಮೊದಲನೇ ಶ್ಲೋಕದಲ್ಲಿ ನೀವು ಅಪರವಿದ್ಯೆ ಬಗ್ಗೆ ಹೇಳಿದ್ರಿ, ತುಂಬಾ ಚೆನ್ನಾಗಿತ್ತು. ಎರಡನೇದ್ರೊಳಗೆ ವೆಲ್ತ್ ಬಗ್ಗೆ ನೀವು ಹೇಳಿದ್ರಿ, ಹೌದು, ಅರ್ಥಕೋಶ.
ಅರ್ಥ ಅರ್ಥ ಪುರುಷಾರ್ಥ,
ಮೂರನೇದ್ರಲ್ಲಿ ಅಟ್ರಾಕ್ಟಿವ್ ಟುವರ್ಡ್ಸ್ ಅಪೋಸಿಟ್ ಸೆಕ್ಸ್.
ಕಾಮ ಪುರುಷಾರ್ಥ. ಹೌದು,
ನಾಲ್ಕನೇದು ನೀವು ಎಲ್ಲ ಹೇಳಿದ್ರಿ, ಆದರೆ ಅದು ಯಾವ್ದ್ರ ಬಗ್ಗೆ ಅನ್ನೋದು ನಮ್ಗೆ ಅದು ಸ್ವಲ್ಪ ಹೇಳಿದ್ರೆ ಅದನ್ನ ನೋಟ್ ಮಾಡ್ಕೊಂಡ್ಬಿಡ್ತೀನಿ. ದಯವಿಟ್ಟು.
ಲಿಮಿಟೇಷನ್ಸ್ ಆಫ್ ವರ್ಲ್ಡ್ಲಿ ಎಕ್ಸಿಸ್ಟೆನ್ಸ್, ನಮ್ಮ ಒಂದು ಜೀವನದ ಅನಿಶ್ಚಿತತೆ. ಅಂದ್ರೆ ಈಗ ನಮಗಿರೋದು ಧರ್ಮ, ಅರ್ಥ, ಕಾಮ, Moksha ಇರೋದ್ರಿಂದ ಆ ಮೂರು ಮುಗ್ದಿರೋದ್ರಿಂದ ಇನ್ಯಾವುದೋ ಅನ್ನೋಂಥ ಆ ಅರ್ಥ ಕಾಮದ ರೀತಿಯಲ್ಲದೆ ಇಲ್ಲಿ ಲಿಮಿಟೇಷನ್ಸ್ ಆಫ್ ಹ್ಯೂಮನ್ ಎಕ್ಸಿಸ್ಟೆನ್ಸ್, ನಮ್ಮ ಜೀವನದ ಒಂದು ಪರಿಮಿತಿಯನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. ಅದರ ಬಗ್ಗೆ ನಾವೆಲ್ಲರೂ ಕೂಡ ಮೋಹ ಇರೋದೇನಂದ್ರೆ, ನಮಗಿರುವಂತಹ ಮೋಹ, ನಾನ್ ತುಂಬಾ ವರ್ಷ ಬದುಕ್ತೀನಿ, ನಾನು ಏನನ್ನೋ ಸಾಧಿಸ್ತೀನಿ, ನಾನು ಇದನ್ನ ಮಾಡಬಹುದು ಅದನ್ನ ಮಾಡಬಹುದು, ಇನ್ನೂ ಸಮಯ ಇದೆ ಎನ್ನುವಂತಹ ಭಾವ ಇದೆಯಲ್ಲ, ಅದು ಮೋಹ.
ಯಾಕಂದ್ರೆ
ಯಾಕೆ ಅಂದ್ರೆ ನಾನು ಎಷ್ಟು ದಿನ ಬದುಕ್ತೀನಿ ಅನ್ನೋ ಗ್ಯಾರಂಟಿ ಇಲ್ಲ.
ಆ ಒಂದು ವಾಟರ್ ಡ್ರಾಪ್ ಹೇಗೆ ಯಾವಾಗ ಅನಿಶ್ಚಿತತೆಯಿಂದ ಯಾವಾಗ ಬೇಕಾದ್ರೂ ಹೋಗ್ಬೋದು, ನಿನ್ನ ಜೀವನವೂ ಕೂಡ ಹಾಗೆ ಹೋಗ್ಬೋದಪ್ಪ. ಆದ್ರಿಂದ ಮೋಹದಲ್ಲಿ ಇದ್ಕೊಂಡು ನಾನು ಇನ್ನೇನೋ ಮಾಡ್ತೀನಿ ಮತ್ತೊಂದೇನೋ ಮಾಡ್ತೀನಿ ಅನ್ನೋದ್ ಬಿಟ್ಟು ಅಪರಾವಿದ್ಯೆ ಹೋಗೋದ್ ಬದಲು ಪರಾವಿದ್ಯೆ ಹೋಗು, ಅರ್ಥ ಸಂಚಯ ಬದಲು ಅಥವಾ ಕಾಮ ಸಂಚಯ ಬದಲು ಮುಖ್ಯವಾಗಿ Moksha ಸಂಚಯ ಮಾಡು ಅಂತ ಹೇಳಿ ಹೇಳ್ತಾ ಇರುವಂತ ವಿಚಾರ.
Thank you, thank you. ಯಾಕಂದ್ರೆ ನಾನು ಡ್ಯೂ ಡ್ರಾಪ್ ಅಂತ ಬರ್ಕೊಂಡಿದ್ದೆ, ಲೈಫ್ is uncertain ಅಂತ ಬರ್ಕೊಂಡಿದ್ದೆ.
ಅದೇ limitation of life itself basically.
ತುಂಬಾ thanks sir, ತುಂಬಾ thanks.
ಧನ್ಯವಾದ ಧನ್ಯವಾದ
ನನ್ನ ಬೇರೆ ಯಾವ ಪ್ರಶ್ನೆ ಇಲ್ಲ, ನಾನು ಆ ಟಾಪಿಕ್ ಹೆಡಿಂಗ್ ಬರ್ಕೋಬೇಕಾಯ್ತು.
ಧನ್ಯವಾದ.
ತುಂಬಾ thanks.
ಖಂಡಿತ ಧನ್ಯವಾದ ಸರ್. ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಇದ್ರೆ ಕೇಳಬಹುದು ಸರ್, ಪ್ರದೀಪ್ ಸರ್.
ಸರ್
ಹಾ ಹೇಳಿಮ್ಮ.
ನಮಸ್ತೆ ಸರ್, ನನ್ನ ಹೆಸರು ಆರ್ತಿ ಅಂತ.
ನಮಸ್ಕಾರ. ಹಾ,
ಸರ್, ಆಕ್ಚುಲಿ ಕ್ಲಾಸ್ ತುಂಬಾ ಚೆನ್ನಾಗಿತ್ತು. ನನ್ಗೊಂದ್ ಪ್ರಶ್ನೆ, ಇವಾಗ ನೀವು ಕೊನೆ ಕೊನೆ ಹೇಳ್ತಿರ್ಬೇಕಾದ್ರೆ ನೀವು ವೈಕುಂಠಕ್ಕೆ ಹೋಗಿ ಸ್ವರ್ಗಕ್ಕೆ ಹೋಗಿ ಎಲ್ಲೇ ಹೋಗಿ ಅಹಂ ಇದ್ದೇ ಇರುತ್ತೆ ಅಂತ ಹೇಳಿ. ಸೊ ಆತ್ಮ ಹುಟ್ಟಿದಾಗಿನಿಂದ ಬರುತ್ತಾ ಅಹಂ? ಈಗ ನೀವು ಅದನ್ನೇ ನನ್ಗೆ ಲಾಸ್ಟ್ ಟೈಮ್ ಸೆಷನ್ ಅಲ್ಲಿ ಹೇಳಿದ್ರಿ, ಎಲ್ಲ ಬಿಡಿಸಿ ಬಿಡಿಸಿ ಸೂಕ್ಷ್ಮ ದೇಹ ಸ್ಥೂಲ ದೇಹ ಸಮಥಿಂಗ್ ಇವೆಲ್ಲ ಬರುತ್ತೆ, ಆತ್ಮ ಪ್ಯೂರ್ ಆಗಿರುತ್ತೆ ಅಂತ. ಸೊ ಅಹಂ ಅಲ್ಲಿ ಆತ್ಮದಲ್ಲಿ ಏನಕ್ಕೆ ಬರುತ್ತೆ ಸರ್? ಇವಾಗ ನನ್ಗೆ ಆಕ್ಚುಲಿ ನನ್ ಮನ್ಸಲ್ಲಿರೋದು I want to completely ಶಾಂತವಾಗಿರ್ಬೇಕು, ನನ್ಗೆ ಯಾವೇ ವಿಚಾರಗಳು ಬೇಡ, ನನ್ಗೆ ಯಾವ ನಂಗೆ ಗೊತ್ತಿಲ್ಲ ಅದು ನಂದು ಏನಂತ ಗೊತ್ತಿಲ್ಲ, ಆದ್ರೆ ನನ್ಗೆ ದೇವ್ರ ಧ್ಯಾನ ಬೇಕು, ದೇವರನ್ನೇ ನೋಡ್ತಾ ಇರ್ಬೇಕು, ನನ್ಗೆ ಬೇರೆ ಯಾವ ಕೆಲಸಗಳು ಬೇಡ ಅನ್ನೋ ಹಂತಕ್ಕೆ ನಾನ್ ಬಂದಾಗ ಆ ಆತ್ಮ ಆತರ ಪ್ಯೂರ್ ಆತ್ಮ ಇರೋದೇ ಇಲ್ವಾ, ಅಥವಾ ಬರಕ್ ಸಾಧ್ಯನಾ ಹೇಗೆ ಅಂತ ಸರ್?
ತುಂಬಾ ಒಳ್ಳೆ ಪ್ರಶ್ನೆ ಮತ್ತು ತುಂಬಾ ಖುಷಿ ಆಯ್ತು ನೀವು ಪ್ರೀವಿಯಸ್ ಕೋರ್ಸಸ್ ಕೂಡ ಅಟೆಂಡ್ ಮಾಡಿದೀರಾ ಅಂತ. ಆತ್ಮ ಪ್ಯೂರ್ ಆಗತ್ತಾ ಅನ್ನೋ ಕ್ವಶನ್ ಇಲ್ಲ. ಆತ್ಮ ಶುದ್ಧ, ಆತ್ಮ ಶುದ್ಧ ನಿತ್ಯ ಮುಕ್ತ, ಅದು ಎವರ್ ಪ್ಯೂರ್. ಹಾಗಾದ್ರೆ ಆತ್ಮ ಹುಟ್ಟೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರಿ. ಆತ್ಮಕ್ಕೆ ಹುಟ್ಟಿಲ್ಲ. ಜೀವಾತ್ಮ ಅಂತ ನಾವ್ ಯಾವ್ದು ಕರಿತೀವಿ ಅದಕ್ಕೆ ಹುಟ್ಟೆ ಹೊರತು ಶುದ್ಧ ಆತ್ಮಕ್ಕೆ ಹುಟ್ಟಿಲ್ಲ. ನೀವು ಪ್ರೀವಿಯಸ್ ಅಲ್ಲಿ ಕೇಳಿಸ್ಕೊಂಡಿರೋದಾದ್ರೆ ಇದು ಹೇಗೆ ಬಂತು? ಈಗ ನೀವೇ ಹೇಳಿದ ಹಾಗೆ ಇದು ಆಸೆ ಇರಬಹುದು, ಅಭಿಮಾನ ಇರ್ಬೋದು, ಅಥವಾ ಅಹಂ ಇರ್ಬೋದು. ಇದು ಹೆಂಗ್ ಬಂತು ಅಂದ್ರೆ, ಈ ಆಸೆ ಬರ್ಲಿಕ್ಕೆ ಕಾರಣ ಅಂದ್ರೆ ಡಿಸೈರ್ಸ್, ಡಿಸೈರ್ಸ್ ಬರ್ಲಿಕ್ಕೆ ಕಾರಣ ನಾನೇ ಇವತ್ತು ಹೇಳಿದ ಹಾಗೆ ಅದಕ್ಕೆ ಇದ್ದಂತಹ ಒಂದು ಆ ಅನ್ಫುಲ್ಫಿಲ್ಮೆಂಟ್, ನನ್ನ ಒಂದು ಅಪರಿ ಅಪರಿಪೂರ್ಣತೆ, ನನ್ನಲ್ಲಿ ಪರಿಪೂರ್ಣತೆಯನ್ನು ಕಂಡುಕೊಳ್ಳದೆ ಇರೋ ಕಾರಣ, ನನ್ನಲ್ಲಿ ಪರಿಪೂರ್ಣತೆ ಇಲ್ಲದೆ ಇರೋದ್ರಿಂದ ಇನ್ನೊಂದನ್ನು ಹುಡುಕಕ್ ಹೋದೆ. ಆ ಹುಡುಕಕ್ ಹೋಗಿದ್ದಕ್ಕೆ ಆ ಪರಿಪೂರ್ಣತೆಯನ್ನು ಹುಡುಕೋವಾಗ ಆ ಅಹಂ ಅನ್ನೋದು ಬಂತು. ಆದ್ರಿಂದ ಈ ಪರಿಪೂರ್ಣತೆ ನನ್ನಲ್ಲಿ ಇಲ್ಲ ಅನ್ನುವಂತಹ ಭಾವ ಇದೆಯಲ್ಲ, ಅದನ್ನ ಅಜ್ಞಾನ ಅಂತ ಕರೀತಾರೆ. ಆ ಅಜ್ಞಾನದಿಂದ ಅಹಂ, ಅಹಮ್ಮಿಂದ ಈ ಆಸೆ, ಆಸೆಯೇ ದುಃಖಕ್ಕೆ ಮೂಲ. ಸೊ ಹಾಗಾಗಿ ಈ ಆತ್ಮದ ಬಗ್ಗೆ ಇರುವಂತಹ ಅಜ್ಞಾನದಿಂದ ಹೊರತು ಆತ್ಮ ಯಾವತ್ತು ಶುದ್ಧವೇ, ಆತ್ಮ ನಿತ್ಯವೇ, ಆತ್ಮ ಮುಕ್ತ ಆತ್ಮ ಮುಕ್ತವೇ. ಆದ್ರೆ ಈ ಜೀವ ಇವತ್ತು ಯಾವತ್ತೋ ಒಂದಿನ ಹುಟ್ಟಿದ್ದಲ್ಲ, ಇರೋದು ಒಂದೇ ಆತ್ಮ. ಆದ್ರೆ ಇಲ್ಲಿ ಅಜ್ಞಾನದಲ್ಲಿ ನಾನು ಇದನ್ನ ಪ್ರಮೋದ್ ಅನ್ಕೊಂಡಿದೀನಿ, ನೀವು ಆರ್ತಿ ಅಂತ ಅನ್ಕೊಂಡಿದ್ದೀರ. ಆದ್ರೆ ಇದನ್ನೇ ನಾ ಅಂತ ಕ್ವೆಶ್ಚನ್ ಮಾಡ್ತಾ ಹೋದಾಗ ಇಲ್ಲಿ ನನ್ನ ಒಂದು ಸತ್ಯ ತಿಳಿದ್ರೆ, ಹೋದ್ಸರಿದಲ್ಲಿ ನೀವು ಪೂರ್ತಿ ಕೇಳಿಸ್ಕೊಂಡ್ರೆ ಗೊತ್ತಿರತ್ತೆ, ಇದೆಲ್ಲ ಮುಂದೆ ಬರಬಹುದು. ಹಾಗಾಗಿ ನಾನು ಪೂರ್ಣ ಹೇಳೋದಿಲ್ಲ. ನಾನು ಅಂದ್ರೆ ಯಾರು ಅಂದ್ರೆ ಈ ದೇಹ ಅಲ್ಲ, ಈ ದೇಹಕ್ಕೆ ಒಂದು ಹೆಸರು ನೀಡಿರುವಂತಹ ಪ್ರಮೋದ್ ಅಲ್ಲ, ಇದರ ಒಳಗಿರುವಂತದ್ದು, ಅದರ ಒಳಗಿರುವಂಥದ್ದು, ಅದರ ಒಳಗಿರುವಂತಹ ಚೈತನ್ಯ, ಆ ಚೈತನ್ಯ ನಾನು ಅಂತ ಗುರುತಿಸ್ಕೊಂಡು ಆ ಒಂದೇ ಚೈತನ್ಯ ಸರ್ವ ಕಡೆಯೂ ಹರಡಿದೆ ಅಂತ ತಿಳ್ಕೊಂಡಾಗ ಅದು ಹುಟ್ಟು ಇಲ್ಲ, ಸಾವು ಇಲ್ಲ. ಸೊ ಹಾಗಾಗಿ ಆತ್ಮ ಶುದ್ಧ, ನಿತ್ಯ, ಮುಕ್ತ. ಅಹಂ ಇರುವಂತಹದ್ದು ಈ ಮನಸ್ಸಿನಲ್ಲಿ. ಆ ಮನಸ್ಸಿನಲ್ಲಿ ಮನಸ್ಸು ಈ ಅಹಂಕಾರದ ಕಡೆಗೆ ಹೋಗ್ತಾ ಇರೋದನ್ನ ತಿರುಗಿಸಿ Bhajagovindam. ಗೋವಿಂದ ಅಂತಂದಾಗ ನಾವು ಬೇರೆ ಬೇರೆ ಅರ್ಥ ನೋಡಿದೀವಿ. ಒಂದು ದೇವರು, ಭಗವಂತ, ಈಶ್ವರ. ಆದ್ರೆ ಇನ್ನೊಂದು ಅರ್ಥ ಬ್ರಹ್ಮ. ಈ ಆತ್ಮವನ್ನ, ಈ ಮನಸ್ಸನ್ನ ಬ್ರಹ್ಮದ ಕಡೆ ತಿರುಗಿಸಿ ಶಾಸ್ತ್ರಾಧ್ಯಯನದ ಮೂಲಕ ಬ್ರಹ್ಮವೇ ನಾನಾಗಿದ್ದೀನಿ ಅಂತ ತಿಳ್ಕೊಂಡಾಗ, ನೀವೀಗ ಅಂದ್ರಲ್ಲ ನನಗೇನು ಬೇರೆ ಕೆಲಸ ಮಾಡೋದ್ ಬೇಡ ಅನ್ನಿಸ್ತಾ ಇದೆ, ಹೀಗಾಗ್ತಿದೆ ಹಾಗಾಗ್ತಿದೆ ಅಂತ, ಎಲ್ಲ ಮಾಡ್ತಾ ಇದ್ರೂ ಕೂಡ, ಎಲ್ಲದರ ಮಧ್ಯೆ ಇದ್ರೂ ಕೂಡ ನೀವು ಪರಿಶುದ್ಧವಾಗಿ ಪರಿಪೂರ್ಣವಾಗಿರ್ತೀರ. ಅದನ್ನ ನಾನು ಮುಂದೆ ಒಂದು ಶ್ಲೋಕದಲ್ಲಿ ಕೂಡ ಹೇಳಿದೆ, ಅದನ್ನ ಮುಂದೆ ತಿಳಿಯೋಣ. ಧನ್ಯವಾದ.
ಹಾ, ನಮಸ್ಕಾರ ಸರ್.
ನಮಸ್ಕಾರ.
ನಲ್ಲಿ ಎರಡು ಪ್ರಶ್ನೆ ಇದೆ.
ಹಾ,
ಒಂದು ಇವತ್ತು ಇವತ್ತಿನ ಸೆಷನ್ಗೆ ಸಂಬಂಧಪಟ್ಟಿದ್ದು, ವಿಕ್ರಮ್ ರಾಜ್ ಅಂತ ಅವ್ರು ಕೇಳ್ತಾ ಇದ್ದಾರೆ, how to control the sexual thoughts ಅಂತ. ಹಾಗೆ ವಾಣಿವಲ್ಲಿ ಅಂತ ಇನ್ನೊಬ್ರು ಕೇಳ್ತಾ ಇದ್ದಾರೆ.
ಅಲ್ಲ, ಇದನ್ನ ಫಸ್ಟ್ ಇಟ್ಕೊ, ಅಥವಾ ಎರಡು ಸಂಬಂಧಪಟ್ಟಿರುವಂತರೇನ
ಈ ಸಂಬಂಧಪಟ್ಟಿರೋದಲ್ಲ ಸರ್, ಇನ್ನೊಂದು ಇದು ಜಸ್ಟ್
ಅಂದ್ರೆ ಇದೊಂದು ಇದು ಇದನ್ನ ಫಸ್ಟ್ ತಗೋಣ. How to control sexual thoughts ಅಂತ ಅಂತಂದಾಗ ಇವತ್ತು ನಾವು ತಗೊಂಡಿರುವಂತ ವಿಚಾರ ಮುಖ್ಯವಾಗಿ ಹೇಳಿದಿರುವಂತದ್ದು ಅದು ಮತ್ತೆ ರಿಪೀಟ್ ಮಾಡ್ತೀನಿ, ಇನ್ನೊಂದು ಹೊಸಾದರ ರೀತಿ ನಾನು ಹೇಳಕ್ ಹೋಗಲ್ಲ.
okay.
ನಾಲ್ಕು ವಿಚಾರಗಳು. ಒಂದು ವಿವೇಕ. ವಿವೇಕದಲ್ಲಿ ಸೆಕ್ಷುವಲ್ ಥಾಟ್ಸ್ ಅಂತ ಬಂದಾಗ ನೀವು ಬ್ರಹ್ಮಚಾರಿಯ ಗೃಹಸ್ಥನ ಅಂತ ಫಸ್ಟ್ ತೀರ್ಮಾನ ಮಾಡಿ. ಬ್ರಹ್ಮಚರ್ಯ ಆಗಿದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಅವಾಯ್ಡ್ ಮಾಡುವಂಥದ್ದು ಮುಖ್ಯ ಆಗತ್ತೆ. ಹೇಗೆ ಅನ್ನೋದನ್ನ ಆಮೇಲೆ ನೋಡೋಣ. ಗೃಹಸ್ಥನಾಗಿದ್ರೆ you can exercise free will and you can indulge. ಆದ್ರೆ ಹೇಗೆ? ವಿವೇಕದಿಂದ, ಯಾರೊಂದಿಗೆ, ಯಾವಾಗ, ಎಷ್ಟು, ಹೇಗೆ, ಇದನ್ನ ತೀರ್ಮಾನ ಮಾಡಿಕೊಂಡು ವಿವೇಕದಿಂದ ಮಾಡುವಂಥದ್ದು. ಇದು ಮೊದಲನೇದು. ಎರಡನೇದು ಸೆಲ್ಫ್ ಡಿಸಿಪ್ಲಿನ್. ಅದ್ರಲ್ಲಿ ನಾವು ಮೂರು ನೋಡಿದ್ವಿ. ಆ ಒಂದು ಸೆಲ್ಫ್, ನೀವು ಸೆಕ್ಷುವಲ್ ಪ್ಲೆಷರ್ ನ ಅನುಭವಿಸೋದ್ರಿಂದ ನಿಮ್ಗೆ ಏನಾಗತ್ತೆ ಅನ್ನುವಂಥದ್ದನ್ನ ಖುಷಿ ಕಾಣೋದ್ರ ಜೊತೆಗೆ ಅದಲ್ಲಿ ಕಾಣುವಂತಹ ದೋಷವನ್ನ ನೋಡುವಂಥದ್ದು ಮುಖ್ಯ. ಅದಕ್ಕೆ ಬಂದಿದ್ದ ವಿಚಾರ ಅಂದ್ರೆ ವಿಷಯ ಸುಖಿಯ ದೋಷ ದರ್ಶನ, ದೋಷವನ್ನ ನೋಡೋದು, ಫೈಂಡಿಂಗ್ ಡಿಫೆಕ್ಟ್ಸ್. ಎರಡನೇದು ಮುಖ್ಯವಾಗಿ ಬಂದಂಥದ್ದು ದುಷ್ಪರಿಣಾಮ. ಇದನ್ನ ಮಾಡ್ಬಿಟ್ರೆ ನನ್ನ ಜೀವನ ಹೆಂಗಾಗತ್ತೆ, ಅಯ್ಯೋ ನರಕಕ್ಕೆ ಬಿದ್ದು ಹೋಗ್ತೀನಿ ಅನ್ನೋ ಭಾವ ಬರ್ಬೇಕು. ಸ್ಪಿರಿಚುವಲ್ ಡೌನ್ಫಾಲ್ ಆಗತ್ತೆ, ಸಮಾಜ ನನ್ನನ್ನು ಏನಂತ ನೋಡುತ್ತೆ, ಫ್ಯಾಮಿಲಿಯವ್ರು ಏನಂತ ನೋಡ್ತಾರೆ, ಅಥವಾ ಬೇಡ ನನ್ನ ಮನಸ್ಸೇ ನನಗೆ ಹೇಗನ್ನತ್ತೆ. ಸೊ ಸ್ಪಿರಿಚುವಲ್ ಡೌನ್ಫಾಲ್ ಬಗ್ಗೆ ಕಾನ್ಸಿಕ್ವೆನ್ಸಸ್ ಗಳನ್ನ ತಿಳ್ಕೊಳ್ಳುವಂಥದ್ದು. ಮೂರನೇದು, ಇದನ್ನ ಕಳ ಈ ಒಂದು ನೀರು ಫೋರ್ಸ್ಫುಲ್ ಆಗಿ ಹೋಗ್ತಾ ಇರೋದನ್ನ ವ್ಯಯ ಮಾಡೋದಕ್ಕಿಂತ ಅದನ್ನ ಹಿಡಿದು, ತಡೆ ಹಿಡಿದು ಅದನ್ನ ಓಜಸ್ ಮಾಡಿ, ತೇಜಸ್ ಮಾಡಿ ಸ್ಪಿರಿಚುವಲ್ ಅಪ್ಲಿಫ್ಟ್ಮೆಂಟ್ ಗೆ ಉಪಯೋಗಿಸ್ಕೊಳ್ಳುವಂಥದ್ದು. ಅದು ಹೇಗ್ ಮಾಡೋದಕ್ಕೆ ಅಂದ್ರೆ ಯೋಗಶಾಸ್ತ್ರದಲ್ಲಿ ಹಲವಾರು ಮೆಕ್ಯಾನಿಸಮ್ಸ್ ಗಳಿವೆ. ರಾಜಯೋಗದಲ್ಲಿ ವಿವೇಕಾನಂದರು ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ಬರೀತಾರೆ, ಓದೋದಾರು ಓದಬಹುದು. ಇದು ಸೆಲ್ಫ್ ಡಿಸಿಪ್ಲಿನ್. ಮೂರನೇದು ಪ್ರತಿಪಕ್ಷ ಭಾವನೆ. ನಾನು ಯಾವ್ದನ್ನ ಇಷ್ಟಪಡ್ತಾ ಇದ್ದೀನಿ, ಏನನ್ನ ಇಷ್ಟಪಡ್ತಾ ಇದ್ದೀನಿ, ಆ ಹೆಣ್ಣು ನೋಡಿ ಇಷ್ಟಪಡ್ತಾ ಇದ್ದೀನಿ, ಏನಿದೆ ಆ ಬಾಡಿಯಲ್ಲಿ, ಅದೇ ಹೇಳ್ದಲ್ವಾ, ಯೂರಿನ್ನು, ಸ್ಟೂಲು, ಬ್ಲಡ್ಡು, ಬೋನು, ಮಸ್ ಮಾಂಸ, ಮಸಲ್ಲು, ಫ್ಲೆಶ್, ಇಷ್ಟು ಬಿಟ್ರೆ ಏನಿದೆ? ಜಸ್ಟ್ ನಿಮ್ಗೆ ಆ ಥಾಟ್ ಬಂದಾಗ ಒಂದು ಅಸ್ಥಿ ಪಂಜರ, ಸ್ಕೆಲಿಟನ್ ನಿಮ್ ಮುಂದೆ ಬಂದು ನೋಡ್ಕೊಳ್ಳಿ. ಯೂರಿನ್ ಅನ್ನು ತಗೊಂಡ್ ಮೂಸ್ ನೋಡಿದಾಗ ಹೆಂಗ್ ಅನ್ಸುತ್ತೆ ನಿಮ್ಗೆ? ಅದೇ ಇರೋದು. ನಿಮ್ಗೀಗ ಒಂದು ಕವರ್ ಒಳಗೆ ಬೇಕಾದಷ್ಟು ಕವರ್ಗಳಿದೆ, ತಗೊಳ್ಳಿ ಅಂತಂದಾಗ ಆರಾಮಾಗಿ ತಗೊಳ್ತೀರಾ. ಅದ್ ತಗೊಂಡ ಮೇಲೆ ಹೇಳುತ್ತೆ ಇದ್ರೊಳಗೆ ಏನಿದೆ ಅಂತ ಅಂದ್ರೆ, ಇದ್ರೊಳಗೆ ನಿಮ್ಗೆ ಸ್ಟೂಲ್ ಅಂದ್ರೆ ಮಲ, ಮೂತ್ರ, ರಕ್ತ ಮತ್ತು ಕೊಳತು ಹೋಗಿರುವಂತಹ ವಸ್ತುಗಳು ಇಂಥದ್ದೆಲ್ಲ ಇದೆ ಅಂದ್ರೆ ನೀವು ಇಟ್ಕೊಂಡಿರೋ ತಕ್ಷಣ ಏನ್ ಮಾಡ್ತೀರಾ? ಅಸಹ್ಯ ಅಸಹ್ಯ ಹಿಂಗ ತಗೊಂಡು ಹೋಗಿರ್ತೀರಾ. ಹಾಗೆ ಪ್ರತಿಪಕ್ಷ ಭಾವನ. ಇನ್ನು ಕೊನೆಯದು ಉತ್ಕೃಷ್ಟ ಚಿಂತನ, ಧ್ಯೇಯ, ನನ್ನ ಗೋಲ್ ಏನು ಅನ್ನೋದನ್ನ ನೋಡುವಂಥದ್ದು. ನನ್ನ ಗೋಲ್ ಏನು ಅಂತ ನೋಡೋವಾಗ ನಾನು ನನ್ನ ದೇಹವನ್ನ ಹೇಗ್ ನೋಡ್ಕೋತೀನೋ, ದೇಹೋ ದೇವಾಲಯ ಪ್ರೋಕ್ತ ಅಂತಾರ, ಅದನ್ನು ದೇವಾಲಯ ಅಂತಾರ ನೋಡ್ತೀನಿ. ಪಾರ್ಟಿ ಪ್ಲೇಸ್ ನೋಡಲ್ಲ, ಪಬ್ ಅಂತ ನೋಡಲ್ಲ. ಎರಡನೇದು ಮಾತೃವತ್. ನೋಡುವಾಗ ಅವಾಯ್ಡ್ ಮಾಡಕ್ ಆಗಲ್ಲ, ಎಲ್ಲ ಇಪ್ಪತ್ನಾಲ್ಕು ಗಂಟೆ ಅವಾಯ್ಡ್ ಮಾಡಕ್ ಆಗಲ್ಲ. ನೋಡ್ತೀರಾ, ನೋಡುವಾಗ ದೃಷ್ಟಿಕೋನ ಮನಸ್ಸಿನಲ್ಲಿ ಧ್ಯಾನಿಸುವಾಗ ತಾಯಿ, each women is nothing but the manifestation of motherhood. ಮೂರನೇದು ಸೂಕ್ಷ್ಮಾನಂದ. ಇಂಥ ಆನಂದಗಳು ಸಿಗೋದು ನನಗೆ ನಿಜ ಗ್ರಾಸು, ಆದ್ರೆ ಅದಕ್ಕಿಂತ ಸಟಲ್ ಮಾಡ್ತಾ ಸಟಲ್ ಮಾಡ್ತಾ ಆ ವಿಷಯಾನಂದದಿಂದ ಭಜನಾನಂದ, ಧ್ಯಾನಾನಂದ, ಅಲ್ಲಿಂದ ಮುಂದಕ್ಕೆ ಹೋಗಿ ಬ್ರಹ್ಮಾನಂದದಲ್ಲಿ ನಿಲ್ಲುವಂಥದಾಗ ಇದು ಮುಖ್ಯವಾಗಿ ಆಗತ್ತೆ. ಸೊ ಇದ್ರಲ್ಲಿ ಯಾವ ಮೆಥಡ್ ಬೇಕಾದ್ರೂ ಮಾಡ್ಬೋದು, ಎಲ್ಲವನ್ನ ಮಾಡ್ಕೋಬಹುದು. ಸೊ ಪ್ರಯತ್ನ ಮಾಡಿದ್ರೆ ಡೆಫಿನೆಟ್ಲಿ ವರ್ಕ್ ಆಗುತ್ತೆ and needs to work on for the spiritual growth. Whether you are a brahmachari or a grihastha, ಮಾಡ್ಲೇಬೇಕು. ಒಂದು ಆದಷ್ಟು ನಿಲ್ಲಿಸುವಂಥದ್ದು, ಇನ್ನೊಂದು ಕಡಿಮೆ ಮಾಡುವಂಥದ್ದು. ಯಾವ ರೀತಿ? ಇನ್ನು ಒಂದು ಪ್ರಶ್ನೆಯನ್ನು ತಗೋ.
ಕೊನೆಯ ಪ್ರಶ್ನೆ, ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದಿರ, ಬಟ್ ಆದ್ರೂ ಅದು ಇವತ್ತಿನ ಸೆಷನ್ಗೆ ಸಂಬಂಧಪಟ್ಟಿಲ್ಲ, ಅದಕ್ಕೆ ಅದನ್ನ ಈಗ ತಗೋತಾ ಇಲ್ಲ.
ಇನ್ ಯಾರು ಒಬ್ರು ಇಲ್ಲಿದ್ದವ್ರಿಗೆ ಯಾರು ಪ್ರಶ್ನೆ ಕೇಳಿ.
ಅದೇ ಶೋ ಅಲ್ಲಿ ಯೂಟ್ಯೂಬ್ ಅಲ್ಲಿ ಇರೋರ್ದು ಕೇಳಬೇಡವಾ ಸರ್?
ಹಾ, ಕೇಳಿ ಕೇಳಿ, ಒಂದ್ ಒಂದ್ ಯಾವ್ದಾರು ಆಯ್ತು.
ಓಕೆ, ಶೋಭಾ ಅಂತ ಕೇಳ್ತಾ ಇದ್ದಾರೆ, ನೀವು ಯಮ ಯಾವಾಗ್ಲೂ ನಮ್ಮ ಮನೆ ಹತ್ತಿರನೇ ಇದ್ದಾನೆ ಇದ್ದಾನೆ ಅಂತ ಹೇಳ್ತಾ ಇದ್ದೀರಾ, ನಾವು ಯಾವಾಗ್ಲೂ ಹಾಗಾದ್ರೆ ಭಯದಿಂದನೇ ಬದುಕ್ಬೇಕಾ? What is the meaning of positive in the present, living in the present?
Yes, very good question. ತುಂಬಾ ಒಳ್ಳೆ ಪ್ರಶ್ನೆಯನ್ನ ಕೇಳಿ. ನಾನು ಯಮ ಅಥವಾ ಡೆತ್ ಮನೆ ಮುಂದೆ ಇದ್ದಾನೆ ಅಂತ ಹೇಳಿದೆ. ಮನೆ ಮುಂದೆ ಅಲ್ಲ, ನಮ್ಮ ಕತ್ತಿನ ಮೇಲೆ, ತಲೆಯ ಮೇಲೆ ಆ ಕತ್ತಿಯ ಅಲಗು ಯಾವಾಗ್ಲೂ ಬೀಸ್ತಾ ಇದೆ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಬರ್ಬೇಕು. ಇದು ರಿಯಾಲಿಟಿ. ಇದು ಪೆಸಿಮಿಸಮ್. ಅವ್ರು ಹೇಳಿದ ಹಾಗೆ ಭಯದಿಂದ ಇರೋದಕ್ಕಲ್ಲ, ಇದು ಭಯದಿಂದ ದಯವಿಟ್ಟು ಇರುವಂತದ್ದಲ್ಲ. ಈಗ ಹಲವಾರು ಜನ ಕೋವಿಡ್ ಟೈಮಲ್ಲಿ ಅದೇ ಇದ್ದಿದ್ದು, ಅಯ್ಯೋ ನನ್ನ ಮೇಲೆ ಕೋವಿಡ್ ಬಂದ್ಬಿಡುತ್ತೇನೋ, ಅಯ್ಯೋ ನನಗೆ ಬರುತ್ತೇನೋ ಅಂತ ಹಲವಾರು ಜನ ಪ್ರಾಣ ಕಳ್ಕೊಂಡಿದ್ದಂತ ಎಕ್ಸಾಂಪಲ್ಗಳು ಇದೆ. ಹಾಗಾಗಿ ಇಲ್ಲಿ ಭಯದಿಂದ ಇರೋದಕ್ಕೆ ಹೇಳ್ತಾ ಇರೋದಲ್ಲ. ಇಲ್ಲಿ ನೀವೇ ಹೇಳ್ದಂತೆ ತುಂಬಾ ಒಳ್ಳೇದನ್ನ ಹೇಳಿದ್ರ ವಿಚಾರ, present, living in the present ಅಂತ. Past is history, future is mystery, living in the present is the greatest present for life, present for God. ಆ ಪ್ರೆಸೆಂಟ್ ಅಲ್ಲಿ ಇರಬೇಕು. ಇದನ್ನೇ ಮಹಾತ್ಮ ಗಾಂಧಿ ಹೇಳ್ತಾರಲ್ಲ, live as if you are going to die tomorrow. ಇದು ಭಯದಿಂದ ಅಲ್ಲ, ನಾನು ನಾಳೆ ಅಥವಾ ನೆಕ್ಸ್ಟ್ ಮುಂದಿನ ಕ್ಷಣದಲ್ಲಿ ನಾನು ಪ್ರಾಣವನ್ನ ಕಳ್ಕೋತೀನಿ ಅಂತ ಆದ್ರೆ ಭಯ ಅಲ್ಲ, ಏನನ್ ಮಾಡ್ತೀನಿ, ನನ್ನ ಪ್ರಮುಖತೆ, ನನ್ನ ಪ್ರಿಯಾರಿಟಿ ಇನ್ ಲೈಫ್ ಏನು? ಈಗ ನಾಳೆ ನನ್ನ ಪ್ರಾಣ ಹೋಗ್ತಾ ಇದೆ ಅಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಅನ್ಕೋತೀನಿ? ಹಲವಾರು ಜನ ಅನ್ಕೊಳ್ಳೋದು, ಹೇಗಾರು ಮಾಡಿ ಇವತ್ತೇ ನನ್ನ ಮೊಮ್ಮಗಳು ಮದ್ವೆ ಮಾಡ್ಬೇಕು, ಹೇಗಾರು ಮಾಡಿ ನನ್ನ ಮೊಮ್ಮ ನನ್ನ ಮೊಮ್ಮಗಂಗೆ ಹೇಗಾರು ಸೆಟಲ್ ಮಾಡಿಸ್ಬೇಕು, ಈ ಯೋಚನೆ ಮಾಡ್ತಿರೋ, ಅಯ್ಯೋ ಅಥವಾ ಹೀಗೆ ಹಾಗೆ ಹಾಗೆ ಹೀಗೆ ಅಂತ ಅನ್ಕೋತಿರೋ, ಅಥವಾ ನನ್ನ ಮುಂದಿನ ಜೀವನ ನಾಳೆವರೆಗೂ ಇದೆ, ಈ ಒಂದು ದಿನ ಅತ್ಯಂತ ಪ್ರೊಡಕ್ಟಿವ್ ಆಗಿ ನನ್ನ ವಿಷನ್ ಆಫ್ ಲೈಫ್ ಮೋಕ್ಷಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ಆದಷ್ಟು ನಾನು Bhajagovindam ನಾಮ ಜಪವನ್ನ ಮಾಡ್ತೀನೋ, Bhajagovindam ಧ್ಯಾನವನ್ನ ಮಾಡ್ತೀನೋ, Bhajagovindam ಜ್ಞಾನವನ್ನ ನಾನೇ ಆ ಪರಮಾತ್ಮ ಅನ್ನುವಂತಹ ಐಕ್ಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತೀನೋ, ಇದಕ್ಕೋಸ್ಕರ ಅಲ್ಲಿ ಹೇಳಿರೋದೇ ಹೊರತು ಪೆಸಿಮಿಸಮ್ ತಂದು ಫಿಯರ್ ತರ್ಲಿಕ್ಕಲ್ಲ. ಖಂಡಿತ ಇದು ಫಿಯರ್ ತರ್ಲಿಕ್ಕಲ್ಲ, ರಿಯಾಲಿಟಿಯನ್ನು ಅರ್ಥ ಮಾಡ್ಕೊಂಡು ಪ್ಲಾನ್ ಮಾಡೋದಕ್ಕೆ. We should not worry, but we should plan. If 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 no if if you plan to fail, I means if you fail to plan, you plan to fail. ಹಾಗಾಗಿ ಪ್ಲಾನಿಂಗ್ಗೋಸ್ಕರ ಇದು ಹೊರತು ವರಿಯಿಂಗ್ಗೋಸ್ಕರ ಅಲ್ಲ. ಸೊ ಹಾಗಾಗಿ ನಿಮ್ಮ ಪ್ರತಿಯೊಂದು ಕ್ಷಣವನ್ನು ಕೂಡ ನಿಮ್ಮ ವಿಷನ್ ಏನಿದೆ ಆ ವಿಷನ್ ಅದರಕ್ಕೆ ಅಲೈನ್ಮೆಂಟ್ ಇರೋ ರೀತಿ ಬದುಕೋದಕ್ಕೋಸ್ಕರ ಈ ಥಾಟ್. ವಿವೇಕಾನಂದರು ಸನ್ಯಾಸಿಗಳ, ಅವರ ಆಶ್ರಮದ ಸನ್ಯಾಸಿಗಳಿಗೆಲ್ಲರಿಗೂ ಕೂಡ ಒಂದ್ಸರಿ ಕರೆದು ಒಂದು ಸಣ್ಣ ಇನ್ಫಾರ್ಮಲ್ ಮೀಟಿಂಗ್ ಅಲ್ಲಿ ಮಾತಾಡ್ತಾ ಅವರ ಒಂದು I think Colombo to ಅಲ್ಮೋರಾದಲ್ಲಿ ಕೊನೆಯ ಅಧ್ಯಾಯದಲ್ಲಿ ಅಂದ್ರೆ ಅಪೆಂಡಿಕ್ಸ್ ತರ ಅದ್ರಲ್ಲಿ ಬರುವಂತದಂದ್ರೆ ಸನ್ಯಾಸಿಗಳಿಗೆಲ್ಲ ಏನಂತ ಹೇಳ್ತಾರೆ ಅಂದ್ರೆ you are all ಮೃತ್ಯು ಮಿತ್ರಾಸ್ ಅಂತ, ಮೃತ್ಯು ಮಿತ್ರರಂತೆ ಬದುಕಿ ಅಂತ. ಹೆಂಗಿರ್ಬೇಕಂದ್ರೆ I am ready for any time because I have fulfilled my life living in that way. ಯಾವ ಕ್ಷಣದಲ್ಲಾದ್ರೂ ಕೂಡ ನಾನು ಹೋಗೋಣ ರೆಡಿ ಇದ್ದೀನಿ, ಯಾಕಂದ್ರೆ ಅಷ್ಟು ಪರಿಪೂರ್ಣ ಜೀವನ ನಡೆಸಿದೀನಿ. ಆ ಧರ್ಮ ಮಾಡಿಲ್ಲ, ಧರ್ಮ ಮಾಡಿದ್ದೀನಿ, ಮೋಕ್ಷದ ಕಡೆಗೆ ಯೋಚನೆ ಮಾಡಿದೀನಿ, ನನ್ನ ರೆಸ್ಪಾನ್ಸಿಬಿಲಿಟಿಗಳೇನಿದೆಯೋ ಅದನ್ನೆಲ್ಲವನ್ನು ಅಷ್ಟೇ ಚಾಕಚಕ್ಯತೆಯಿಂದ ಅಷ್ಟೇ ಒಂದು ನಿಷ್ಠೆಯಿಂದ ಮಾಡಿದ್ದೀನಿ. ಆ ಕ್ಷಣದವರೆಗೂ ಏನಿತ್ತು ಅದಷ್ಟನ್ನು ಮಾಡಿದ್ದೀನಿ. ಸೊ ಹಾಗಾಗಿ ನನ್ನ ರೋಲ್ಗಳೇನೇನಿದೆಯೋ ಅದನ್ನು ಮುಗಿಸ್ಕೋಬೇಕು, ಧರ್ಮಾಚರಣೆ ಏನಿರ್ಬೇಕು, ಮೋಕ್ಷದ ಕಡೆಗೆ ಮಾರ್ಗದಲ್ಲಿ ನಡೀತಾ ಪರಿಪೂರ್ಣತೆಯನ್ನು ಕಾಣ್ತಾ ಇದ್ರೆ ಯಾವತ್ತು ಕೂಡ ಆ ಮೃತ್ಯುವನ್ನ ನಾವು ಭಯವಾಗಿ ನೋಡಲ್ಲ. ಮೃತ್ಯು ಬಂದ್ರೆ ಕೈ ಅವನ ಹೆಗಲ ಮೇಲೆ ಕೈ ಹಾಕೊಂಡು ಬಾ ಹೋಗೋಣ, ನಾನು ರೆಡಿ ಇದ್ದೀನಿ ಅಂತ ಕರೀತೀವಿ. ಸೊ ಈ ಒಂದು ನೋಟಲ್ಲಿ ಇವತ್ತಿಂದ ಒಂದು ಕಾರ್ಯಕ್ರಮವನ್ನು ಮುಗಿಸೋಣ. ಅದ್ಭುತವಾದಂತಹ ಎರಡು ಶ್ಲೋಕಗಳು ಇವತ್ತು ತಿಳಿದಿದ್ದೀವಿ. ಮೊದಲು ಕಾಮದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನ ಕಳಿಸಿ, ಕಾಮವನ್ನ ನಾವು ಯಾವ ಮಟ್ಟಿಗೆ, ಅದರಲ್ಲೂ ಕೂಡ ಸ್ವಾಭಾವಿಕ ಕಾಮವನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬಹುದು ಅನ್ನುವಂಥದ್ದನ್ನ ತಗೊಂಡು ಅದನ್ನ ಬೇರೆ ಬೇರೆ ಮಾರ್ಗದಲ್ಲಿ ವಿವೇಕ, ಸೆಲ್ಫ್ ಡಿಸಿಪ್ಲಿನ್, ಪ್ರತಿಪಕ್ಷ ಭಾವನಾ ಮತ್ತು ಆ ಆ ಉತ್ಕೃಷ್ಟ ಚಿಂತನ ಅಂತ ಹೇಳಿ ಅದನ್ನ ನೋಡ್ಕೊಂಡು, ಇನ್ನು ಈ ಜೀವನ ಅಂತ ಅಂದ್ರೆ ಏನು ಅನ್ನೋದನ್ನ ನೋಡ್ತಾ ಇದು ಎಷ್ಟು ಫ್ಲೀಟಿಂಗ್ ಆಗಿದೆ, ಈ ಜೀವನವನ್ನ ಯಾವುದಕ್ಕಾಗಿ ವಿನಿಯೋಗಿಸ್ಬೇಕು, ಈ ಲಿಮಿಟೇಷನ್ ಅನ್ನು ತಿಳಿದು ಪ್ರತಿಯೊಂದು ನಿಮಿಷವೂ ಕೂಡ ಭಕ್ತಿ ಜ್ಞಾನದಿಂದ ಆ ಸಮ್ಮಿಳನ ಮಾಡ್ಕೊಂಡು ನಮ್ಮ ಜೀವನವನ್ನ ನಡೆಸಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ತಿಳ್ಕೊಂಡು ಈ ಒಂದು ಸೆಷನ್ ಅನ್ನ ಅವಧಿಯನ್ನ ಮುಗಿಸೋಣ. ನಾಳೆ ಮತ್ತೆ ಎಲ್ಲರೂ ಕೂಡ ಬರೋಣ. ಧನ್ಯವಾದ. ಪ್ರದೀಪ್ ಪ್ರದೀಪ್ ಜಿ.
ನಮಸ್ಕಾರ. ಇಂದಿನ ದಿನದ ಕಾರ್ಯಕ್ರಮದ ಕೊನೆಯ ಅವಧಿಗೆ ಬಂದಿದ್ದೀವಿ. ಸೊ ಇವತ್ತು ಕೂಡ ಹಲವಾರು ಆಸಕ್ತರು ವಾಟ್ಸಪ್ನ ಇಲ್ಲಿ ಝೂಮ್ ಅಲ್ಲೂ ಕೂಡ ಹಾಗೂ ಯೂಟ್ಯೂಬ್ ನಲ್ಲಿ ಕೂಡ ತುಂಬಾ ಚೆನ್ನಾಗಿ ಸಕ್ರಿಯವಾಗಿ ಭಾಗವಹಿಸಿದ್ದೀರಾ, ನಿಮ್ಮ ಪ್ರಶ್ನೆಗಳನ್ನ ಕೇಳಿದಿರಾ. ಅದೇ ಕಾರಣಾಂತರಗಳಿಂದ ಸಮಯ ಆಗೋದ್ರಿಂದ ಹಲವಾರು ಪ್ರಶ್ನೆಗಳನ್ನ ತಗೊಳಕ್ಕಾಗಿಲ್ಲ. ನೀವು ನಿಮ್ಮ ಪ್ರಶ್ನೆಗಳನ್ನ ನೀವು ಮತ್ತೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೇಳಬಹುದು, ಅದನ್ನ ಅಲ್ಲಿ ಉತ್ತರಿಸ್ತೀವಿ. ಇಲ್ಲಾಂದ್ರೆ ಮತ್ತೆ
ಯಾಕೋ ನಿನ್ನೆ ಹಲವಾರು ಜನ, ಒಂದು ಸೆಕೆಂಡ್ ಸರ್, ನಿನ್ನೆ ಹಲವಾರು ಜನ ವಾಟ್ಸ್ಆಪ್ ಗಳಲ್ಲಿ ರೆಸ್ಪಾಂಡ್ ಮಾಡ್ಲಿಕ್ಕೆ ಕಡಿಮೆ ಮಾಡಿದೀರಾ. ಯಾರಿಗೂ ಹೇಳಿದ್ರೆ ರೆಸ್ಪಾಂಡ್ ಮಾಡಬಾರ್ದು ಅಂತಲ್ಲ, ಯೋಚನೆ ಮಾಡಿ ನಿಮ್ಮ ಕಲಿಕೆಗಳನ್ನ ದಯವಿಟ್ಟು ಹಾಕಿ. ಕಲಿಕೆಗಳು ನೀವ್ ಏನ್ ಕಲ್ತ್ರಿ, ನಿಮ್ಗೆ ಇದನ್ನ ಆದ್ಮೇಲೆ ಭಾವ ಏನ್ ಅನ್ನಿಸ್ತು ಅಂತ ಹಾಕಿ. Thank you ಹಾಕಬೇಕು ಅಂತಿಲ್ಲ ಅಂತ ಹೇಳಿದೆ ಅಷ್ಟೇ ಹೊರತು ನಿಮಗೆ ಆದಂತಹ ಅನುಭವವನ್ನ ದಯವಿಟ್ಟು ಹಾಕಿ. ಅದರಿಂದ ನನಗೂ ಗೊತ್ತಾಯ್ತು, ಓ ಓಕೆ, ಜನರಿಗೆ ಅರ್ಥ ಆಗ್ತಾ ಇದೆ, ಇದಿದ್ದು ಕಲಿತಾ ಇದಾರೆ, ಇನ್ ಏನ್ ಮಾಡಬಹುದು ಅಂತ ಅರ್ಥ ಆಗತ್ತೆ. ಹಾಗಾಗಿ ನಿಮ್ಮ ಕಲಿಕೆಗಳನ್ನ ಹಾಕಿ, ನಿಮ್ಮ ಅನಿಸಿಕೆಗಳನ್ನ ಹಾಕಿ. ಅನಿಸಿಕೆ ಚೆನ್ನಾಗಿತ್ತು ಅಲ್ಲ, ಅಭಿ ನಿಮ್ಮ ಬದಲಾವಣೆಗಳನ್ನ ಹಾಕಿ ಮತ್ತು ನಿಮ್ಮ ಪ್ರಶ್ನೆಗಳನ್ನ ಹಾಕಿ. ದಯವಿಟ್ಟು ಅದನ್ನ ಹಾಕಿದ್ರೆ ನಮಗೂ ಮುಂದಕ್ಕೆ ಹೆಲ್ಪ್ ಆಗುತ್ತೆ.
ಹಾ ಹಾಗೆ ಇವತ್ತು ಕೂಡ ಹಲವಾರು ಜನಕ್ಕೆ ಇನ್ನೂ ಹಲವಾರು ಪ್ರಶ್ನೆಗಳಿರುತ್ತೆ, ನೀವು ಅದನ್ನ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೇಳಬಹುದು ಹಾಗೂ ಮತ್ತೆ ನಾಳೆ ನಾಡಿದ್ದು ಮುಂದಿನ ಸೆಷನ್ಸ್ ಗಳಲ್ಲಿ ಕೂಡ ಅದನ್ನ ಕೇಳಬಹುದು, ಅದನ್ನ ತಗೊಳ್ತೀವಿ. ಮತ್ತೀಗ ಎಂಟು ಗಂಟೆಗೆ ನಮ್ಮ ವಾಟ್ಸಪ್ ಗ್ರೂಪ್ಗಳು ಓಪನ್ ಆಗುತ್ತೆ, ನಿಮ್ಮ ಅನಿಸಿಕೆಗಳನ್ನ ಕೊಡೋದಕ್ಕೆ, ನಿಮ್ಮ ಪ್ರಶ್ನೆಗಳನ್ನ ಕೇಳೋದಕ್ಕೆ. ಸೊ ಅದ್ರಲ್ಲಿ ಎಲ್ಲರೂ ಪಾಲ್ಗೊಳ್ಳಿ ಅಂತ ಕೇಳ್ತಾ ಹೋಗ್ತೀವಿ. ಮತ್ತೆ ನಾಳೆ ಆರು ಇಪ್ಪತ್ತಕ್ಕೆ ಮತ್ತೆ ಝೂಮ್ ನಲ್ಲಿ ಎಲ್ಲರೂ ಬೇಗ ಬಂದು ಕಾರ್ಯಕ್ರಮಕ್ಕೆ ಕಾತರರಾಗಿ ಬರ್ಬೇಕು ಅಂತ ಕೇಳ್ಕೊತೀವಿ. ಆಗದೆಲ್ಲ ಇರೋರು ಯೂಟ್ಯೂಬ್ ಲೈವ್ ಅಲ್ಲಿ ಕೂಡ ಆಮೇಲೆ ಜಾಯ್ನ್ ಆಗ್ಬೋದು. ಮತ್ತೆ ಇವತ್ತಿನ ವಿಡಿಯೋ ಮತ್ತೆ ಶೇರ್ ಮಾಡ್ಲಾಗತ್ತೆ, ಇದನ್ನ ಇನ್ನೂ ಹಲವಾರು ಜನಕ್ಕೆ ನೀವು ಶೇರ್ ಮಾಡಿ ಮತ್ತೆ ಮತ್ತೆ ನೋಡಿ, ಮತ್ತೆ ಮತ್ತೆ ಕಲೀರಿ. ಸೊ ಕಲಿತಷ್ಟು ಅದು ನಮ್ಮ ಆಧ್ಯಾತ್ಮನ ನಮ್ಮ.